ಶ್ರೀ DVG ವಿರಚಿತ ಮಂಕುತಿಮ್ಮನ ಕಗ್ಗದ 11ನೇ ಉಪಶೀರ್ಷಿಕೆ ಅಂತರಾನುಭವದ ಎರಡನೇ ಕಗ್ಗ. ಕುರುಡನು ಇನ ಚಂದ್ರರನು ಕಣ್ಣಿಂದ ಕಾಣುವನೇ, ಅರಿಯುವಂ ಸೋಂಕಿಂದೆ ಬಿಸಿಲು ತಣಿವುಗಳ, ನರನುಂ ಅಂತೆಯೇ ಮನಸ್ಸಿನ ಅನುಭವದಿ ಕಾಣುವನು ಪರಸತ್ವ ಮಹಿಮೆಯನು ಮಂಕುತಿಮ್ಮ. ಒಬ್ಬ ಕುರುಡ ಆತನಿಗೆ ಕಣ್ಣಿಲ್ಲದೆ ಇರೋ ಕಾರಣದಿಂದಾಗಿ ಸೂರ್ಯ ಚಂದ್ರರನ್ನ ಅಥವಾ ಹಗಲು ಇರುಳನ್ನ ಹೇಗೆ ಕಾಣ್ಲಿಕ್ಕೆ ಸಾಧ್ಯ? ಖಂಡಿತ ಕಾಣೋದಕ್ಕಾಗೋದಿಲ್ಲ. ಆದ್ರೆ ಆತ ಅದರ ಒಂದು ಇರುವಿಕೆಯನ್ನ, ಹಗಲು ಮತ್ತು ರಾತ್ರಿಗಳ ಇರುವಿಕೆಯನ್ನ ಖಂಡಿತವಾಗಿಯೂ ಅನುಭವಿಸ್ತಾನೆ. ಹೇಗೆ? ಸೂರ್ಯ ಮತ್ತು ಚಂದ್ರರ ಆ ರಶ್ಮಿಗಳಿಂದ, ಗಾಳಿಯ ಒಂದು ಸ್ಪರ್ಶದಿಂದ ಆತನಿಗೆ ಹಗಲು ಮತ್ತು ಇರುಳಿನ ಒಂದು ಅನುಭವ ಆಗತ್ತೆ. ಇದೇ ರೀತಿ ಮನುಷ್ಯನು ಸಹ ದೇವರ ಒಂದು ಇರುವಿಕೆಯನ್ನ ತನಗೆ ಆಗುವಂತ ಒಂದು ಸೂಕ್ಷ್ಮ ಅನುಭವಗಳಿಂದ ಮಾತ್ರ ಕಂಡುಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ.